ಜೈ ಹಿಂದ್ ಸ್ನೇಹಿತರೆ, May ಎರಡ್ ಸಾವಿರದ ಇಪ್ಪತ್ನಾಲ್ಕರ current affairs ವಿಡಿಯೋದ ಸೆಕೆಂಡ್ ಪಾರ್ಟ್ ಅಲ್ಲಿ ಇದೀವಿ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತರಿಂದ ಅರವತ್ತರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನ ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆಗಳಾಗಿದ್ದು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಇತ್ತೀಚೆಗೆ ಜಿ ಐ ಟ್ಯಾಗ್ ದೊರೆತ ಅಂಬಾಜಿ ವೈಟ್ ಮಾರ್ಬಲ್ಸ್. ಸೊ ನೋಡಿ, ಜಿ ಐ ಟ್ಯಾಗ್ ಅನ್ನು ನೀಡಿರುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ಜಿ ಐ ಟ್ಯಾಗ್ ಅನ್ನು ನೀಡಿರುವಂತಹ ಸಂದರ್ಭದಲ್ಲಿ ಇದೊಂದು ಭೌಗೋಳಿಕವಾದಂತಹ ವಿಶಿಷ್ಟ ಗುರುತನ್ನ ನೀಡುವಂಥದ್ದಾಗಿದೆ. ಉದಾಹರಣೆ ಇಳಕಲ್ ಸೀರೆ ಅಂದ್ರೆ ಆ ಪ್ರದೇಶ ಆ ಒಂದು ವಸ್ತುವಿಗೆ ತುಂಬಾ ಪ್ರಸಿದ್ಧವಾಗಿದ್ದು ಅನ್ನುವಂಥ ಅರ್ಥದ್ದು. ಸೊ ಇತ್ತೀಚೆಗೆ ಜಿ ಐ ಟ್ಯಾಗ್ ದೊರೆತ ಅಂಬಾಜಿ ವೈಟ್ ಮಾರ್ಬಲ್ಸ್ ಇದೆಯಲ್ಲ, ಇದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಇದು ಅಂಬಾಜಿ ವೈಟ್ ಮಾರ್ಬಲ್ ಇದೆಯಲ್ಲ, ಇದು ಗುಜರಾತ್ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಇದರ ವಿಶೇಷತೆ ಏನ್ ಕೇಳಿದ್ರೆ, ಇದು ಬಿಳಿ ಬಣ್ಣದಲ್ಲಿ ಇದ್ದು, ಬಿಳಿ ಬಣ್ಣದಿಂದ ಕೂಡಿದ್ದು, ಇದರಲ್ಲಿ ವಿಶೇಷವಾಗಿ ನ್ಯಾಚುರಲ್ ಪ್ಯಾಟರ್ನ್ಸ್ ನ್ಯಾಚುರಲ್ ಪ್ಯಾಟರ್ನ್ಸ್ ನೈಸರ್ಗಿಕವಾಗಿರುವಂತಹ ಪ್ಯಾಟರ್ನ್ ಇದರಲ್ಲಿ ಕಂಡು ಬರುತ್ತೆ. ಸೊ ಇದು ಬೇಸಿಕಲಿ ಗುಜರಾತ್ ರಾಜ್ಯದ್ದು. Option B is the right answer. International Aluminium Institute I A I ಇದೆಯಲ್ಲ, ಇಂಟರ್ನ್ಯಾಷನಲ್ ಅಲ್ಯೂಮಿನಿಯಂ ಇನ್ಸ್ಟಿಟ್ಯೂಟ್, ಇದರ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option D John Sullivan. Option D is the right answer. ನಾಸಾದ ನೂತನ chief artificial intelligence officer chief artificial intelligence officer ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ David Salvagnini. Option C is the right answer. David Salvagnini ಅವರು ನಾಸಾದ ನೂತನ ಇಂಟೆಲಿಜೆಂಟ್ ಆಫೀಸರ್ ಆಗಿ ಆಯ್ಕೆಯಾದರು. Option C is the right answer. Mount Everest ಏರಿದ ಭಾರತದ ಅತ್ಯಂತ ಕಿರಿಯ ವ್ಯಕ್ತಿ ಯಾರು? ತುಂಬಾ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ ಕ್ವಶನ್. ಮೌಂಟ್ ಎವರೆಸ್ಟ್ ಅನ್ನು ಏರಿದ ಭಾರತದ ಅತ್ಯಂತ ಕಿರಿಯ ವ್ಯಕ್ತಿ ಯಾರು ಕೇಳಿದ್ರೆ Kamya Karthikeyan. Option B is the right answer. ಹೆಸರು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಕಾಮ್ಯಾ ಕಾರ್ತಿಕೇಯನ್. ಇವರು ಮೌಂಟ್ ಎವರೆಸ್ಟ್ ಏರಿದಂತಹ ಅತ್ಯಂತ ಕಿರಿಯ ವ್ಯಕ್ತಿ ಭಾರತದವರು. ಇವರಿಗೆ ಹದಿನಾರು ವರ್ಷ ವಯಸ್ಸಿದ್ದಾಗ ಮೌಂಟ್ ಎವರೆಸ್ಟ್ ಏರ್ತಾರೆ. ಹದಿನಾರು ವರ್ಷ ವಯಸ್ಸು. ಈ ಕಾಮ್ಯಾ ಕಾರ್ತಿಕೇಯನ್ ಪ್ಲೇಸ್ ಯಾವುದು ಕೇಳಿದ್ರೆ ಮುಂಬೈ. ಈತ ಮುಂಬೈನ ಹುಡುಗ. ಇವನು ಟ್ವೆಲ್ತ್ ಕ್ಲಾಸಲ್ಲಿ ಟ್ವೆಲ್ತ್ ಸ್ಟ್ಯಾಂಡರ್ಡಲ್ಲಿ ಕ್ಲಾಸಲ್ಲಿ ಓದ್ತಾ ಇದ್ದಾನೆ. ಹದಿನಾರು ವರ್ಷಕ್ಕೆ ಮೌಂಟ್ ಎವರೆಸ್ಟ್ ಏರೋದ್ರ ಮೂಲಕ ಭಾರತದಲ್ಲಿ ಮೌಂಟ್ ಎವರೆಸ್ಟ್ ಏರಿದ ಅತ್ಯಂತ ಕಿರಿಯ ವ್ಯಕ್ತಿಯಾಗಿದ್ದಾರೆ. Option B is the right answer.
ಕೆಳಗಿನ ಯಾವ ಮೂರು ದೇಶಗಳು ಪ್ಯಾಲೆಸ್ಟೈನ್ ದೇಶಕ್ಕೆ ಸ್ವತಂತ್ರ ದೇಶದ ಮಾನ್ಯತೆಯನ್ನು ಕೊಡಲು ಘೋಷಿಸಿವೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಪ್ಯಾಲೆಸ್ಟೈನ್ ದೇಶಕ್ಕೆ ಪ್ಯಾಲೆಸ್ಟೈನ್ಗೆ ಸ್ವತಂತ್ರ ದೇಶದ ಮಾನ್ಯತೆ ಕೊಡಲು ಘೋಷಿಸಿರುವಂತಹ ಮೂರು ದೇಶಗಳು ಯಾವುದು? ಸರಿಯಾದ ಉತ್ತರ option D Norway, Spain and Ireland. Norway, Spain ಮತ್ತು Ireland. Option D is the right answer. Spain ದೇಶವು ಅಂತಾರಾಷ್ಟ್ರೀಯ solar alliance, international solar alliance, international solar alliance ಏನಿದೆಯಲ್ಲ, ಸೊ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಎಷ್ಟನೇ ಸದಸ್ಯ ರಾಷ್ಟ್ರವಾಗಿ ರೂಪುಗೊಂಡಿತು, ಆಯ್ಕೆ ಆಯಿತು ಅಂತೇಳಿ ಸ್ಪೇನ್ ದೇಶ ಇದು, ಸ್ಪೇನ್ ದೇಶ. ಸರಿಯಾದ ಉತ್ತರ ಆಪ್ಷನ್ ಸಿ ತೊಂಬತ್ತೊಂಬತ್ತನೇ. ಸ್ಪೇನ್ ದೇಶವು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ತೊಂಬತ್ತೊಂಬತ್ತನೇ ಸದಸ್ಯ ರಾಷ್ಟ್ರವಾಗಿ ಆಯ್ಕೆಯಾಯಿತು. ಆಕ್ಚುಲಿ ಈ I S A ಇದೆಯಲ್ಲ, ಈ I S A ಬಗ್ಗೆ ಹೇಳೋದಾದ್ರೆ ಇದು ಎರಡ್ ಸಾವಿರದ ಹದಿನೈದರಲ್ಲಿ ಶುರುವಾಗಿದ್ದು, ಪ್ರಾರಂಭ ಆಗಿದ್ದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್. ಆಕ್ಚುಲಿ ಇದರ ವಿಶೇಷತೆ ಏನು ಕೇಳಿದ್ರೆ, ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರುವುದು ಗುರುಗ್ರಾಮದಲ್ಲಿ. ಗುರುಗ್ರಾಮದಲ್ಲಿ ಇದರ ಕೇಂದ್ರ ಕಚೇರಿ, ಹೆಡ್ ಕ್ವಾರ್ಟರ್ ಇರುವುದು. ಈ ಗುರುಗ್ರಾಮ ಇದೆಯಲ್ಲ, ಇದು ಹರಿಯಾಣ ರಾಜ್ಯದಲ್ಲಿದೆ, ಹರಿಯಾಣ ರಾಜ್ಯದಲ್ಲಿದೆ. ಈ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶಾ ಪುರಸ್ಕಾರ, ಶಾ ಅವಾರ್ಡ್ಗೆ ಭಾಜನರಾದರು? ಸರಿಯಾದ ಉತ್ತರ Srinivasa Kulkarni. Option C is the right answer, Srinivasa Kulkarni. ಈ ವಿಷಯ ಆಲ್ಮೋಸ್ಟ್ ಎಕ್ಸಾಮಲ್ಲಿ ಬರ್ಬೋದು, ಯಾಕಂದ್ರೆ ಈ ಶಾ ಪುರಸ್ಕಾರಕ್ಕೆ ಭಾಜನರಾಗಿರುವಂತಹ ಆಸ್ಟ್ರೋನಟ್, ಶಾ ಸಾರಿ ಆಸ್ಟ್ರೋನಮಿ ತಜ್ಞ ಇವರು, ಆಸ್ಟ್ರೋನಮಿ ಇಂಟೆಲೆಕ್ಚುಯಲ್ ಅಂತ ನಾವು ಕರಿಬೋದು. ಆಸ್ಟ್ರೋನಮಿ ಬಗ್ಗೆ ತುಂಬಾ ರಿಸರ್ಚ್ ಅನ್ನು ಮಾಡಿದ್ದಾರೆ ಶ್ರೀನಿವಾಸ ಕುಲಕರ್ಣಿ. ಇವರು ಭಾರತದವರು, ಬಾಲ ಭಾರತ ಮೂಲದವರು ಇವರು. ಇವರು ವಿಶೇಷತೆ ಏನು ಕೇಳಿದ್ರೆ, ಇಲ್ಲಿ ಒಂದು ವಿಶೇಷತೆ ಇದೆ, ಏನ್ ಕೇಳಿದ್ರೆ ಇವರು ಸುಧಾಮೂರ್ತಿ ಇದಾರಲ್ಲ, ಇನ್ಫೋಸಿಸ್ ಸುಧಾಮೂರ್ತಿ ಇದಾರಲ್ಲ, ಈ ಸುಧಾಮೂರ್ತಿಯವರ ತಮ್ಮ, ಸುಧಾಮೂರ್ತಿಯವರ ತಮ್ಮನವರಾದಂತಹ ಶ್ರೀನಿವಾಸ್ ಕುಲಕರ್ಣಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶಾ ಪುರಸ್ಕಾರ ದೊರಕಿದೆ. Option C is the right answer. ಈ ಕೆಳಗಿನ ಯಾವ ಕತೆಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ದೊರಕಿದೆ? Very very important question, note ಮಾಡ್ಕೊಳ್ಳಿ. ಟೂ ತೌಸಂಡ್ ಟ್ವೆಂಟಿ ಫೋರ್ನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ದೊರಕಿರುವಂತಹ ಸ್ಟೋರಿ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೈರೋಸ್. ಈ ಸ್ಟೋರಿ ಬಗ್ಗೆ ಹೇಳೋದಾದ್ರೆ, ಈ ಸ್ಟೋರಿಯನ್ನು ಬರೆದಿದ್ದು ಜೆನ್ನಿ ಎರ್ಫನ್ ಬ್ಯಾಟ್ ಬ್ಯಾಚ್ ಅಂತೇಳಿ. ಜೆನ್ನಿ ಏರ್ಪನ್ ಬ್ಯಾಚ್ ಅಂತೇಳಿ. ಸೊ ಇವರು ಈ ಸ್ಟೋರಿಯನ್ನು ಬರೆದವರು, ರೈಟರ್. ಇಬ್ಬರಿಗೂ ಸೇರಿ ಅವಾರ್ಡ್ ಆಗುತ್ತೆ ಆ್ಯಕ್ಚುಲಿ. ಇದರ ಟ್ರಾನ್ಸ್ಲೇಟರ್ ಒಬ್ರು ಇದ್ದಾರೆ, ಭಾಷಾಂತರ ಮಾಡಿದವರು ಮೈಕಲ್ ಹಾಫ್ಮನ್ ಅಂತೇಳಿ. ಮೈಕಲ್ ಹಾಫ್ಮನ್ ಇವರು ಇದರ ಟ್ರಾನ್ಸ್ಲೇಟರ್. ಸೊ ಇವರಿಬ್ಬರಿಗೂ ಕೂಡ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ದೊರಕಿತು. ಕೈರೋಸ್ ಎನ್ನುವಂತಹ ಸ್ಟೋರಿಗೆ ಜೆನ್ನಿ ಎರ್ಫಿನ್ಸ್ ಬ್ಯಾಚ್ ಬರೆದಿದ್ದು, ಮೈಕಲ್ ಹಾಫ್ಮನ್ ಇದರ ಟ್ರಾನ್ಸ್ಲೇಟ್ ಮಾಡಿದ್ದು. ಮಹಾತ್ಮ ಗಾಂಧಿ ಯೂನಿವರ್ಸಿಟಿ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕೇರಳದಲ್ಲಿರೋದು. ಕೇರಳದ ಕೊಟ್ಟಾಯಂನಲ್ಲಿ ಈ ಯೂನಿವರ್ಸಿಟಿ ಇದೆ. ಕೇರಳ ರಾಜ್ಯದ ಕೊಟ್ಟಾಯಂ, ಕೊಟ್ಟಾಯಂನಲ್ಲಿ ಮಹಾತ್ಮ ಗಾಂಧೀಜಿ ಯೂನಿವರ್ಸಿಟಿ ಇದೆ. ಇದು ವಿಶೇಷತೆ ಏನು ಕೇಳಿದ್ರೆ, ಇದು ಭಾರತದ ಕ್ವಾಲಿಟಿ ವೈಸ್ ನೋಡಿದ್ರೆ ಭಾರತದ ಫಸ್ಟ್ ಪ್ಲೇಸಲ್ಲಿರುವಂತಹ ಯೂನಿವರ್ಸಿಟಿ ಆಗಿದೆ. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯು ಮುಂದಿನ ಒಲಿಂಪಿಕ್ಗೆ ಉತ್ತೇಜಿಸಲು ಯಾವ ಕ್ಯಾಂಪೈನ್ ಅನ್ನು ಆರಂಭಿಸಿದೆ? ಆಕ್ಚುಲಿ ಇದು ಭಾರತದಲ್ಲಿ ಆದಂತಹ ಕ್ಯಾಂಪೈನ್, ಇದು ಭಾರತದಲ್ಲಿ ಆದ ಕ್ಯಾಂಪೈನ್, ಹಾಗಾಗಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ, ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಇದೆಯಲ್ಲ, ಭಾರತದಲ್ಲಿ ಒಲಿಂಪಿಕ್ ಅನ್ನು ಉತ್ತೇಜನ ಮಾಡೋದಕ್ಕೆ ಯಾವ ಕ್ಯಾಂಪೈನ್ ಅನ್ನು ಆರಂಭ ಮಾಡ್ತು ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ let's move India. Let's move India, ಇಂಡಿಯಾನ ಜೊತೆಗೆ ಇದೆ let's move India. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ಸುದ್ದಿಯಲ್ಲಿದ್ದ ಸಚಿನ್ ಸರ್ಜೈ ರಾವ್ ಸಚಿನ್ ಸರ್ಜೈ ರಾವ್ ಖಿಲಾರಿ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ಶಾರ್ಟ್ ಪುಟ್ಗೆ ರಿಲೇಟೆಡ್ ಆಗಿದ್ದಾರೆ. ಶಾರ್ಟ್ ಪುಟ್ಗೆ ರಿಲೇಟ್ ಆಗಿ ರಿಲೇಟ್ ಆಗಿದ್ದಾರೆ ಇವರು. ಹಾಗಾದ್ರೆ ಸುದ್ದಿಯಲ್ಲಿದ್ದಿದ್ದು ಏನಕ್ಕೋಸ್ಕರ, ಯಾಕೆ ಇವರು ಸುದ್ದಿಯಲ್ಲಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಇವರು ಸುದ್ದಿಯಲ್ಲಿದ್ರು ಅಂತ ಕೇಳಿದ್ರೆ, ಇವರು ವರ್ಲ್ಡ್ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಏನು ಜಪಾನ್ನಲ್ಲಿ ನಡೀತಲ್ಲ, ಜಪಾನ್ನಲ್ಲಿ ನಡೆದಂತಹ world athletic championship, world para athletic championship actually ಇದು ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಇವರು ಚಿನ್ನದ ಪದಕವನ್ನು ಪಡ್ಕೊಂಡ್ರು. ಶಾರ್ಟ್ ಪುಟ್ಟಲ್ಲಿ ಚಿನ್ನದ ಪದಕ ಪಡ್ಕೊಂಡ್ರು. ಜಪಾನಲ್ಲಿ ನಡೀತು ಈ ಒಂದು ಇವೆಂಟ್, ಚಿನ್ನದ ಪದಕ ಪಡ್ಕೊಂಡು ಸುದ್ದಿಯಲ್ಲಿದ್ದರು. Sachin Sarjerao Khilari two thousand twenty four May ತಿಂಗಳಲ್ಲಿ ಸುದ್ದಿ ಇದ್ರು. ಸೊ ಇವರು ಶಾರ್ಟ್ ಪುಟ್ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ. Option B is the right answer.
ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನ ಎ ಎಫ್ ಸಿ ಮಹಿಳಾ ಏಷ್ಯಾ ಕಪ್ ಆಯೋಜನೆ ಮಾಡುವಂಥ ದೇಶ ಯಾವುದು? Two thousand twenty nine note ಮಾಡ್ಕೊಳ್ಳಿ, two thousand twenty nine A F C ಮಹಿಳಾ ಏಷ್ಯಾ ಕಪ್ ಇದು ಇದು ಫುಟ್ಬಾಲ್ ರಿಲೇಟೆಡ್ ಆಗಿರುವಂಥದ್ದು. ಇದನ್ನ ಆಯೋಜನೆ ಮಾಡುವಂಥ ದೇಶ ಯಾವುದು? ಈಗ ಆಲ್ರೆಡಿ ನಿರ್ಧಾರ ಆಗಿದೆ. ಸೊ ಯಾವುದು ಅಂತ ಕೇಳಿದ್ರೆ Australia. Option B is the right answer. ಇದ್ರ ಬಗ್ಗೆ ಸ್ವಲ್ಪ ನೋಡೋಣ. ಆಸ್ಟ್ರೇಲಿಯಾ ಆಕ್ಚುಲಿ ಇದು ಎರಡನೇ ಸಾರಿ ನಡೆಸ್ತಾ ಇರೋದು, ಈ ಒಂದು ಸೆಕೆಂಡ್ ಟೈಮ್ ಇದನ್ನ ಹೋಸ್ಟ್ ಮಾಡ್ತಿರೋದು I F C ಮಹಿಳಾ ಏಷ್ಯಾ ಕಪ್ ಅನ್ನ ಆಸ್ಟ್ರೇಲಿಯಾ. ಮತ್ತು ಫಸ್ಟ್ ಟೈಮ್ ಇದು ಎರಡ್ ಸಾವಿರದ ಆರರಲ್ಲಿ ಮಾಡಿತ್ತು. ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಫಸ್ಟ್ ಟೈಮ್ ಆಸ್ಟ್ರೇಲಿಯಾ ಇದನ್ನ ಹೋಸ್ಟ್ ಮಾಡಿತ್ತು. ಇನ್ನು ಇದ್ರ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಏನ್ ಕೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಇನ್ನು ಎರಡು ವರ್ಷದ ನಂತರ ಆಗುವಂತಹ ಎ ಎಫ್ ಸಿ ಮಹಿಳಾ ಏಷ್ಯಾ ಕಪ್ ಇದೆಯಲ್ಲ, ಇದು ಉಜ್ಬೇಕಿಸ್ತಾನಲ್ಲಿ ಆಗತ್ತೆ. ಕನ್ಫ್ಯೂಸ್ ಮಾಡ್ಕೋಬಾರ್ದು, ಯಾಕಂದ್ರೆ ಉಜ್ಬೇಕಿಸ್ತಾನ್ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಉಜ್ಬೇಕಿಸ್ತಾನಲ್ಲಿ ಆಗೋದು two thousand twenty six next. ಆ ನೆಕ್ಸ್ಟ್ ಆದ ನಂತರ ಅದ್ರ ನೆಕ್ಸ್ಟ್ ಆಗೋದು ಟೂ ತೌಸಂಡ್ ಟ್ವೆಂಟಿ ನೈನಲ್ಲಿ ತ್ರೀ ಇಯರ್ಸ್ ಒನ್ಸ್ ಆಗುತ್ತೆ ಇದು. ಟೂ ತೌಸಂಡ್ ಟ್ವೆಂಟಿ ನೈನ್ ಕೂಡ ಈಗ ಆಲ್ರೆಡಿ ಡಿಸೈಡ್ ಆಗಿದೆ, ಅದು ಆಸ್ಟ್ರೇಲಿಯಾದಲ್ಲಿ ಆಗುತ್ತೆ, ನೆನಪಿರಲಿ. Option B is the right answer. William Lai Ching Te ಇವರು ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Taiwan. Option A is the right answer. William Lai Ching Te ಇವರು ತೈವಾನ್ ದೇಶದ ನೂತನ ಪ್ರೆಸಿಡೆಂಟ್ ಆಗಿ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. ಇನ್ನೊಂದು ವಿಷಯ ಏನು ಕೇಳಿದ್ರೆ ಇದರ ವೈಸ್ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಕೂಡ ನೂತನವಾಗಿ ಆಯ್ಕೆಯಾದರು ತೈವಾನ್ ದೇಶದ್ದು. ವೈಸ್ ಪ್ರೆಸಿಡೆಂಟ್ ಇದಾರಲ್ಲ, ಇವರು ಲೇಡಿ, ಅವ್ರ ಹೆಸರು ಏನು ಕೇಳಿದ್ರೆ ವೈಸ್ ಪ್ರೆಸಿಡೆಂಟ್ ಹಾಜಿಯಾ ಬಿನ್ ಕಿಮ್ ಅಂತೇಳಿ. ಹಾಜಿಯಾ ಹಾಜಿಯಾ ಬಿನ್ ಕಿಮ್. ಸೊ ಈ ಅಂಶಗಳು ಕೂಡ ಗೊತ್ತಿರಲಿ. ಪ್ರಪಂಚದಲ್ಲಿ ಅತಿ ಎತ್ತರದ ಸ್ವಿಮ್ಮಿಂಗ್ ಪೂಲ್ ಅನ್ನ ಎಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ Bhutan. Option C is the right answer. ಭೂತಾನಲ್ಲಿ ಸ್ಥಾಪಿಸಲಾಗಿದೆ. ಭೂತಾನ್ ದೇಶದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇಲ್ಲೇ ನೆನಪು ಮಾಡ್ಕೊಳ್ಳೋಣ. ಭೂತಾನ್ ದೇಶದ ರಾಜಧಾನಿ ಥಿಂಪು. ಸೊ ಭೂತಾನ್ ದೇಶದಲ್ಲಿ ಪ್ರಪಂಚದ ಅತ್ಯಂತ ಎತ್ತರದ ಸ್ವಿಮ್ಮಿಂಗ್ ಪೂಲ್ ಅನ್ನು ಸ್ಥಾಪನೆ ಮಾಡಲಾಗಿದೆ. ಸಂಜೀವ್ ಪುರಿ ಇದಾರಲ್ಲ, ಇವರು ಕೆಳಗಿನ ಯಾವ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ? ಸರಿಯಾದ ಉತ್ತರ I T C limited. I T C ಲಿಮಿಟೆಡ್ನ ಅಧ್ಯಕ್ಷರು ಯಾರು ಕೇಳಿದ್ರೆ Sanjeev Puri. Option C is the right answer. India First Life Insurance ಇದರ ನೂತನ ಎಂ ಡಿ ಮತ್ತು ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ರಿಷಬ್ ಗಾಂಧಿ ಅಥವಾ Rishabh Gandhi. Option D is the right answer.
Elorda Cup two thousand twenty four ಇದರ ಗೋಲ್ಡ್ ಮೆಡಲ್ ವಿಜೇತರು ಯಾರು? Elorda Cup two thousand twenty four so ಇದರ ಗೋಲ್ಡ್ ಮೆಡಲ್ ವಿಜೇತರು ಯಾರು ಕೇಳಿದ್ರೆ Nikhat Zareen. Nikhat Zareen, option B is the right answer, Nikhat Zareen. So ಈ ಎಲೋರ್ಡಾ ಕಪ್ ಬಗ್ಗೆ ಒಂದು ಪ್ರಶ್ನೆ ಕೇಳಬಹುದು. ಎಲೋರ್ಡಾ ಕಪ್ ಏನ್ ಕೇಳಿದ್ರೆ, ಈ ಎಲೋರ್ಡಾ ಕಪ್ ಇದೆಯಲ್ಲ, ಇದು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದು ಅಂತೇಳಿ. ಸೊ ಇದು ಬಾಕ್ಸಿಂಗ್ಗೆ ಸಂಬಂಧಪಟ್ಟಿದ್ದು. So Elorda Cup two thousand twenty four gold medal winner Nikhat Zareen. ವಿಶ್ವ AIDS vaccine day two thousand twenty four ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಮೇ ಹದಿನೆಂಟು, option C is the right answer. May ಹದಿನೆಂಟು, option C is the right answer. Forbes ಆಟಗಾರರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ಕ್ರಿಸ್ಟಿಯಾನೋ ರೊನಾಲ್ಡೋ ಇವರು ಯಾವ ದೇಶದವರು? ಕ್ರಿಸ್ಟಿಯಾನೋ ರೊನಾಲ್ಡೋ ಯಾವ ದೇಶದವರು ಕೇಳಿದರೆ ಸರಿಯಾದ ಉತ್ತರ ಇವರು ಪೋರ್ಚುಗಲ್ ದೇಶದವರು. Option B is the right answer. ಈ ರೀತಿ ಫೋರ್ಬ್ಸ್ ಆಟಗಾರರ ಪಟ್ಟಿಯಲ್ಲಿ ಹೈಯೆಸ್ಟ್ ರಿಚೆಸ್ಟ್ ಅಂತೇಳಿ ನಾವೇನು ಕರಿಬೋದು, ರಿಚೆಸ್ಟ್ ಪಟ್ಟಿ ಇದು. ರಿಚೆಸ್ಟ್ ಪಟ್ಟಿಯಲ್ಲಿ ನಾಲ್ಕನೇ ಸಾರಿ ಇವರು ಫಸ್ಟ್ ಪ್ಲೇಸಿಗೆ ಬಂದಿದ್ದಾರೆ. ಇತ್ತೀಚೆಗೆ ನಿಧನರಾದ ಪದ್ಮಶ್ರೀ ಪುರಸ್ಕೃತ ಮಾಲತಿ ಜೋಶಿ ಯಾವ ವರ್ಷ ಪದ್ಮಶ್ರೀ ಪ್ರಶಸ್ತಿ ಪಡೆದಿದ್ರು? ಸರಿಯಾದ ಉತ್ತರ ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಪದ್ಮಶ್ರೀ ಅವಾರ್ಡ್ ಇವರು ಮಾಲತಿ ಜೋಶಿ ಮಾಲತಿ ಜೋಶಿ ಅವರು ಟೂ ತೌಸಂಡ್ ಏಯ್ಟೀನಲ್ಲಿ ಇವರು. ಈ ಮಾಲತಿ ಜೋಶಿ ಯಾರಂತ ನಿಮ್ಗೆ ಕೇಳ್ಬೋದು. ಮಾಲತಿ ಜೋಶಿ, ಇತ್ತೀಚೆಗೆ ನಿಧನರಾದ ಮಾಲತಿ ಜೋಶಿ ಕೆಳಗಿನ ಯಾವ ಆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳ್ಬೋದು. ಇವರು ಆಕ್ಚುಲಿ ಕವಯಿತ್ರಿ. ಇವರು ಹಿಂದಿ ಮತ್ತು ಮರಾಠಿ ಭಾಷೆಯ ಕವಯಿತ್ರಿ. ಸೊ ಇವರಿಗೆ ಪದ್ಮಶ್ರೀ ಅವಾರ್ಡ್ ಆಗಿತ್ತು. ಪದ್ಮಶ್ರೀ ಅವಾರ್ಡ್ ಬಗ್ಗೆ ಹೇಳೋದಾದ್ರೆ ಪದ್ಮಶ್ರೀ ಪ್ರಶಸ್ತಿ ಇದೆಯಲ್ಲ, ಪದ್ಮಶ್ರೀ ಪ್ರಶಸ್ತಿ ಇದೆಯಲ್ಲ ಭಾರತದ ನಾಲ್ಕನೇ ಅತಿದೊಡ್ಡ ನಾಗರಿಕ ಪುರಸ್ಕಾರ, ನಾಗರಿಕ ಪುರಸ್ಕಾರ, India's fourth highest civilian honour ಇದು ಪದ್ಮಶ್ರೀ. ಸೊ ಫಸ್ಟ್ ಯಾವುದು ಕೇಳಿದ್ರೆ ಭಾರತ ರತ್ನ, ನಂತರ ಪದ್ಮ ವಿಭೂಷಣ, ನಂತರ ಪದ್ಮಭೂಷಣ, ಫೋರ್ತ್ ಪ್ಲೇಸಲ್ಲಿ ಪದ್ಮಶ್ರೀ ಇದೆ. ಪ್ರದೀಪ್ ನಟರಾಜನ್ ಪ್ರದೀಪ್ ನಟರಾಜನ್ ಅವರು ಯಾವ ಬ್ಯಾಂಕ್ಗೆ ಡೈರೆಕ್ಟರ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ I D F C first ಬ್ಯಾಂಕ್ಗೆ ಇವರು ಡೈರೆಕ್ಟರ್ ಆದರು ಪ್ರದೀಪ್ ನಟರಾಜನ್ ಅವರು. So option D is the right answer, I D F C first ಬ್ಯಾಂಕ್ಗೆ. ಸೊ ಇವರು ಪೂರ್ಣಕಾಲಿಕ ನಿರ್ದೇಶಕರಾಗಿ ಆಯ್ಕೆಯಾದರು. ಡೈರೆಕ್ಟರ್ ಅಂದರೆ ಸಾಮಾನ್ಯವಾಗಲ್ಲ, ಪೂರ್ಣಾವಧಿ ಡೈರೆಕ್ಟರ್.
ಪೂರ್ಣಾವಧಿ ನಿರ್ದೇಶಕರಾಗಿ ಆಯ್ಕೆಯಾದರು. Senior I P S officer A Y V Krishna ಮತ್ತು ಎಂ ವೇಣುಗೋಪಾಲ್ ಅವರನ್ನ ಯಾವ ಸಂಸ್ಥೆಗೆ ಅಡಿಷನಲ್ ಡೈರೆಕ್ಟರ್ ಆಗಿ ಆಯ್ಕೆ ಮಾಡಲಾಗಿದೆ? ಸರಿಯಾದ ಉತ್ತರ C B I, Central Bureau of Investigation. C B I C B I actually ಭಾರತದ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿ. ಎರಡು ಸಾವಿರದ ಇಪ್ಪತ್ತೇಳನೇ ಸಾಲಿನ ಮಹಿಳೆಯರ ಫಿಫಾ ವರ್ಲ್ಡ್ ಕಪ್ ಯಾವ ದೇಶ ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ Brazil. Option D is the right answer, Brazil. ಇದು ಮಹಿಳೆಯರ ಫಿಫಾ ವರ್ಲ್ಡ್ ಕಪ್ ನೆನಪಿರಲಿ, ಬ್ರೆಜಿಲ್ ಆಯೋಜನೆ ಮಾಡ್ತಿದೆ. ಮೇ ಇಪ್ಪತ್ತೊಂದರಂದು ಯುನೈಟೆಡ್ ಸ್ಟೇಟ್ಸ್ ಕೆಳಗಿನ ಯಾವ ಸ್ಥಳದಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಅನ್ನು ಮಾಡ್ತು? ಸರಿಯಾದ ಉತ್ತರ ನೇವಾಡ ಅಥವಾ Nevada. Option C is the right answer. Deepti Jeevanji, Deepti Jeevanji ಇದಾರಲ್ಲ, ಇವರು ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ದೀಪ್ತಿ ಜೀವಾಂಜಿ ಅವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇವರೊಬ್ಬರು ಪ್ಯಾರಾ ಅಥ್ಲೀಟ್, ಪ್ಯಾರಾ ಅಥ್ಲೆಟಿಕ್ಸ್ಗೆ ಸಂಬಂಧಪಟ್ಟಿದ್ದಾರೆ ಇವರು. ಇವರೊಬ್ಬ ಪ್ಯಾರಾ ಅಥ್ಲೀಟ್ ಆಗಿದ್ದಾರೆ. ಇನ್ನು ಈ ದೀಪ್ತಿ ಜೀವಾಂಜಿ ಬಗ್ಗೆ ಹೇಳೋದಾದ್ರೆ ಇವರು four hundred meter four hundred meter ಅಥ್ಲೀಟ್ನಲ್ಲಿ running ರೇಸ್ನಲ್ಲಿ T twenty four hundred meter T ಟ್ವೆಂಟಿಯಲ್ಲಿ gold ಮೆಡಲ್ನ ಪಡ್ಕೊಂಡ್ರು. ಗೋಲ್ಡ್ ಮೆಡಲ್ನ ಪಡ್ಕೊಂಡ್ರು ಇವರು. ಜಪಾನ್ ದೇಶದಲ್ಲಿ ನಡೆದಂತಹ ಈ ಒಂದು ಟಿ ಟ್ವೆಂಟಿ ರನ್ನಿಂಗ್ ರೇಸಲ್ಲಿ ಗೋಲ್ಡ್ ಮೆಡಲ್ ಪಡ್ಕೊಂಡ್ರು. Italian Open tennis tournament two thousand twenty four ಇದರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಇಟಾಲಿಯನ್ ಓಪನ್ ಟೆನ್ನಿಸ್ ಟೂರ್ನಮೆಂಟ್ ಇದರ ಮಹಿಳಾ ಸಿಂಗಲ್ಸ್ ವಿಜೇತರು Iga Swiatek. Option D is the right answer. ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಇಟಾಲಿಯನ್ ಓಪನ್ ಟೆನ್ನಿಸ್ ಟೂರ್ನಮೆಂಟ್ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಅಂತೇಳಿ. ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಅಂತೇಳಿ ಕೇಳ್ಬೋದು, ನೋಟ್ ಮಾಡ್ಕೊಳ್ಳಿ. One of the important tennis tournament ಇದು Italian Open tennis tournament. So ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ Alexander Zverev, Alexander Zverev, Alexander Zverev. Next question ಹೋಗೋಣ. ವಿಶ್ವ ಪ್ರವಾಸಿ ಪಕ್ಷಿ ದಿನ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನ ಯಾವಾಗ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಹನ್ನೊಂದು May. Option D is the right answer. ವಿಶ್ವ ಪ್ರವಾಸಿ ಪಕ್ಷಿ ದಿನ ಇದು ಪ್ರತಿ ವರ್ಷ ಮೇ ಎರಡನೇ ಶನಿವಾರ. ಡೇಟ್ ಚೇಂಜ್ ಆಗ್ಬೋದು ನೋಡಿ, ಪ್ರತಿ ವರ್ಷ ಮೇ ತಿಂಗಳ ಎರಡನೇ ಶನಿವಾರ ಈ ಡೇಯನ್ನು ಆಚರಣೆ ಮಾಡಲಾಗುತ್ತೆ. ವಿಶ್ವ ಪ್ರವಾಸಿ ಪಕ್ಷಿ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ನ ಥೀಮ್ ಏನು ಕೇಳಿದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನು ಅಂತ ಕೇಳಿದ್ರೆ ಇನ್ಸೆಕ್ಟ್ಸ್ ಅಂತೇಳಿ. ಸಿಂಪಲ್ ಇದೆ ನೋಡಿ, ಇನ್ಸೆಕ್ಟ್ಸ್ ಇಷ್ಟೇ. ಮಹಮ್ಮದ್ ಇದ್ರಿಸಿ ಡೆಬಿ ಇಟ್ನೋ ಕೆಳಗಿನ ಯಾವ ದೇಶದ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Chad. Option D is the right answer. ಕೆಳಗಿನ ಯಾವ ದೇಶದಲ್ಲಿ ಕೈದಿಗಳಿಗೆ ಮಿಲಿಟರಿ ಸೇರಲು ಅವಕಾಶವನ್ನು ಮಾಡಿಕೊಡಲಾಗಿದೆ? ಇದನ್ನ ಅಮೆಂಡ್ಮೆಂಟ್ ಮೂಲಕ ಮಾಡಿಕೊಟ್ಟಿದ್ದಾರೆ ಅಸೆಂಬ್ಲಿ ಒಳಗಿಟ್ಟು. ಸೊ ಯಾವ ದೇಶದಲ್ಲಿ ಕೇಳಿದ್ರೆ ಉಕ್ರೇನ್ ದೇಶದಲ್ಲಿ. ಉಕ್ರೇನ್ ದೇಶದಲ್ಲಿ ಏನು ಜನಾಂಗೀಯ ಸಂಘರ್ಷ ಆಗ್ತಿದೆಯಲ್ಲ, ವಾರ್ ನಡೀತಿದೆಯಲ್ಲ, ಇದಕ್ಕೆ ಸೈನಿಕರ ಅವಶ್ಯಕತೆಗೋಸ್ಕರ ಕೈದಿಗಳಿಗೆ ಕೂಡ, ಜೈಲಿನಲ್ಲಿರುವಂತಹ ಕೈದಿಗಳಿಗೆ ಕೂಡ ಮಿಲಿಟರಿ ಸೇರುವಂತಹ ಆಫರ್ನ ನೀಡಿದ್ದಾರೆ. ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಳಗಿನ ಯಾವ ಕಂಪನಿಯು ಭಾರತದಲ್ಲಿ ಡಿಜಿಟಲ್ ವಾಲೆಟ್ ಡಿಜಿಟಲ್ ವಾಲೆಟ್ ಅನ್ನ ಲಾಂಚ್ ಮಾಡ್ತು? ಸರಿಯಾದ ಉತ್ತರ Google. Option A is the right answer. Very very important ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ, ಗೂಗಲ್ ಕಂಪನಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ ಈ ಸೆಷನ್ ಇಂದು. ಉತ್ತರಾಖಂಡ್ ಪೊಲೀಸ್ ಕೇದಾರ್ನಾಥ್ನಲ್ಲಿ ಲಾಂಚ್ ಮಾಡಿದ ಆಪರೇಷನ್ ಯಾವುದು? ಇದ್ರ ಬಗ್ಗೆ ನೆಕ್ಸ್ಟ್ ಸೆಷನ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ಆಪ್ಷನ್ಸ್ ಈ ರೀತಿ ಇದೆ: ಆಪರೇಷನ್ ಭಕ್ತಿ, ಆಪರೇಷನ್ ಸದ್ಭಾವನ್, ಆಪರೇಷನ್ ಮರ್ಯಾದಾ, ಆಪರೇಷನ್ ಶ್ರದ್ಧಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.